Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ಗ್ರೂಪನ್ನು ಸಂಪರ್ಕಿಸಬಹುದು. ಮುಂಜಾನೆ ಸಮಯದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ದೇವರ ವಾಕ್ಯವನ್ನು ಕೇಳಬಹುದಾಗಿದೆ. ಒಮ್ಮೆ ಒಬ್ಬ ಸಹೋದರಿಯವರು ಕೇಳಿದಂಥ ಪ್ರಶ್ನೆ ಏನಾಗಿದೆ ಅಂದರೆ, ಉಪವಾಸ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು? ಎಷ್ಟೋ ವಿಡಿಯೋಗಳನ್ನು ಉಪವಾಸ ಪ್ರಾರ್ಥನೆಯ ಕುರಿತಾಗಿ ಆರಂಭದ ದಿವಸದಿಂದಲೂ ನಾವು ಮಾಡಿದ್ದೇವೆ. ಆದಾಗ್ಯೂ ಕೂಡ ಕೆಲವರಿಗೆ ಇನ್ನೂ ಸಂಪೂರ್ಣವಾಗಿ, ಅಂದರೆ ಹೊಸದಾಗಿ ಕ್ರಿಸ್ತನಲ್ಲಿ ನಂಬಿರುವಂತಹ, ಹೊಸದಾಗಿ ಬಂದಿರುವಂಥ ಸಹೋದರ ಸಹೋದರಿಯರಿಗೆ ಅರ್ಥವಾಗದೇ ಇರುವ ಕಾರಣ ಈ ದಿನ ಉಪವಾಸಗಳ ವಿಧಗಳನ್ನು, ಅಂದರೆ ಹೇಗೆ ಉಪವಾಸವನ್ನು ಮಾಡಬಹುದು ಸತ್ಯವೇದದ ಮೂಲಕವಾಗಿ ನಾವು ತಿಳ್ಕೊಳ್ಳೋಣ. ಸತ್ಯವೇದದಲ್ಲಿ ಯಾರೆಲ್ಲ ಹೇಗೆ ಉಪವಾಸದ ವಿಧಗಳು, ಹೇಗೆ ಅವರು ಉಪವಾಸಗಳನ್ನು ಮಾಡಿದ್ರು ಎಂದು ಸತ್ಯವೇದದ ಮೂಲಕವಾಗಿ ನಾವು ತಿಳಿದುಕೊಳ್ಳುವಾಗ ನಮಗೊಂದು ಸ್ಪಷ್ಟತೆ ಬರ್ತದೆ. ನಿಮ್ಮ ಬಳಿ ಬೈಬಲ್ ಇಲ್ಲ ಅನ್ನೋದಾದರೆ ದಯಮಾಡಿ ಆನ್ಲೈನ್ಗಳಲ್ಲಿ ಬೈಬಲ್ ಸಿಗುವಂಥದ್ದಾಗಿದೆ, ಅದರಲ್ಲಿ ತೆಗೆದುಕೊಂಡು ದಯವಿಟ್ಟು ವಾಕ್ಯಗಳನ್ನು ಓದಿರಿ. ವಾಕ್ಯಗಳನ್ನು ಓದುವಾಗ ಮಾತ್ರವೇ ನಿಮಗೆ ಅರ್ಥವಾಗುವಂಥದ್ದಾಗಿದೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ವಾಕ್ಯಗಳನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಉಪವಾಸ ಯಾಕೆ ಮಾಡಬೇಕಂದ್ರೆ, ಮೊದಲು ಅದು ದೇವರ ಆಜ್ಞೆ ಆಗಿದೆ. ಎರಡನೇದಾಗಿ ನಮ್ಮ ಜೀವಿತದಲ್ಲಿ ಬರುವಂತಹ ಅನೇಕ ವಿಧವಾದಂತಹ ಕಷ್ಟ, ಹೋರಾಟ, ವೇದನೆಗಳಿಂದ ನಾವು ಬಿಡುಗಡೆ ಹೊಂದಬೇಕಂದ್ರೆ ಉಪವಾಸದಿಂದ ಪ್ರಾರ್ಥನೆಯೊಳಗೆ ನಾವು ಜಯವನ್ನ ಕಂಡುಕೊಳ್ಳಬಹುದಾಗಿದೆ. ಉಪವಾಸ ಮಾಡುವಂಥದ್ದು ದೇವರೊಟ್ಟಿಗೆ ನಮ್ಮ ಎಲ್ಲ ವಿಧವಾದಂತಹ ಕಾರ್ಯವನ್ನ, ಲೌಕಿಕವಾದ ಕಾರ್ಯಗಳನ್ನ ತ್ಯಜಿಸಿ ದೇವರೊಟ್ಟಿಗೆ ಸಮಯವನ್ನ ಕಳೆಯುವಂಥದ್ದೇ ಉಪವಾಸವಾಗಿದೆ. ಹಾಗಾಗಿ ಉಪವಾಸದಿಂದ ಒಂದು ವಿಷಯಕ್ಕೋಸ್ಕರವಾಗಿ ಆಗಿರಬಹುದು, ಅಥವಾ ನಮ್ಮ ಜೀವಿತದಲ್ಲಿ ಅನೇಕ ಹೋರಾಟ, ಸಮಸ್ಯೆಗಳು, ಕಷ್ಟಗಳು, ಏನು ಪ್ರಯತ್ನಿಸಿದ್ರೂ ಕೂಡ ನಮಗೆ ಉತ್ತರ ಸಿಗ್ತಾ ಇಲ್ಲ, ಯಾವ ಕಾರ್ಯದಲ್ಲೂ ಜಯ ಸಿಗ್ತಾ ಇಲ್ಲ ಅನ್ನುವಾಗ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡುವುದಾದರೆ ಕರ್ತನು ನಮಗೆ ಜಯ ಕೊಡುವವನಾಗಿದ್ದಾನೆ. ಉಪವಾಸದಲ್ಲಿ ನಾವು ಹೆಚ್ಚಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಉಪವಾಸ ಇದ್ದು ಸುಮ್ಮನೆ ಬೇರೆ ಕೆಲಸಗಳನ್ನ ಮಾಡಿ ಸಮಯವನ್ನ ವ್ಯರ್ಥ ಮಾಡುವುದಲ್ಲ. ಉಪವಾಸದಲ್ಲಿರುವಾಗ ಪ್ರಾರ್ಥನೆ ಮಾಡಬೇಕು. ದೇವರ ವಾಕ್ಯವನ್ನ ನಾವು ಹೆಚ್ಚಾಗಿ ಓದುವವರಾಗಬೇಕು. ಹಾಗೆ ಅನೇಕರು ಕೇಳ್ತಾರೆ, ಎಷ್ಟು ಗಂಟೆಗಳ ಕಾಲ ಪ್ರಾರ್ಥನೆ ಮಾಡಬೇಕು, ಎಷ್ಟು ಗಂಟೆಗಳ ಕಾಲ ವಾಕ್ಯ ಓದಬೇಕು? ಅದು ನಿಮಗೂ ದೇವರಿಗಿರುವಂತಹ ಒಂದು ಸಂಬಂಧವಾಗಿದೆ, ಕಾರ್ಯವಾಗಿದೆ. ಉದಾಹರಣೆಯಾಗಿ ನಾನು ನಿಮಗೆ ಹೇಳುವುದಾದರೆ, ನೀವು ಉಪವಾಸ ಇರ್ತೀರಾ ಎಂದು ಹೇಳುವುದಾದರೆ ಒಂದು ಹೊತ್ತು ಉಪವಾಸ ಇದೆ, ಎರಡು ಹೊತ್ತು ಉಪವಾಸ ಇದೆ, ಮೂರು ಹೊತ್ತು ಉಪವಾಸ ಇದೆ, ಹಾಗೆ ದಿನಗಳ ಲೆಕ್ಕದಲ್ಲೂ ಕೂಡ ಉಪವಾಸಗಳಿದೆ. ಉಪವಾಸ ಎಂದು ಹೇಳುವುದಾದರೆ ಮೂರು ದಿನಗಳ ಕಾಲ ಎಸ್ತೇರಳು ಉಪವಾಸವಿದ್ದು ಪ್ರಾರ್ಥಿಸುವುದನ್ನು ನಾವು ಸತ್ಯವೇದದಲ್ಲಿ ನೋಡಬಹುದಾಗಿದೆ. ಹಾಗೆ ಏಳು ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆ ಮಾಡಬಹುದು ಮತ್ತು ಒಂಬತ್ತು ದಿವಸಗಳ ಕಾಲ, ಹನ್ನೊಂದು ದಿವಸಗಳ ಕಾಲ, ಹಾಗೆ ಮತ್ತೆ ನೋಡುವುದಾದರೆ ಇಪ್ಪತ್ತೊಂದು ದಿವಸಗಳ ಕಾಲ ದಾನಿಯೇಲನು ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಹಾಗೆ ನಲವತ್ತು ದಿವಸಗಳ ಕಾಲ ಮೋಶೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದನು. ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನು ಕೂಡ ನಲವತ್ತು ದಿವಸಗಳ ಕಾಲ ತನ್ನ ಈ ಭೂಮಿಯಲ್ಲಿ ಸೇವೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ನಲವತ್ತು ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆ ಮಾಡುವುದನ್ನು ನೋಡ್ತೇವೆ. ಹೀಗೆ ದಿನಗಳ ಕ್ರಮದಲ್ಲಿಯೂ ಉಪವಾಸ ಮಾಡಬಹುದು. ಹಾಗೆ ಹೊತ್ತಿನ ಒಂದು ಹೊತ್ತು ಉಪವಾಸ ಮಾಡ್ತೀರಾ, ಎರಡು ಹೊತ್ತು ಉಪವಾಸ ಮಾಡ್ತೀರಾ, ಅದು ನಿಮಗೆ ನಿಮ್ಮ ಶರೀರದ ಆರೋಗ್ಯಕ್ಕೆ ಅನುಗುಣವಾಗಿ ಉಪವಾಸಗಳನ್ನು ಮಾಡಬಹುದಾಗಿದೆ. ಮೊದಲನೇದಾಗಿ ನಾವು ಹೇಳುವುದಾದರೆ, ಉಪವಾಸ ಇರುವ ಸಮಯದಲ್ಲಿ ದೇವರನ್ನ ಆರಾಧಿಸಿರಿ, ದೇವರನ್ನ ಸ್ತುತಿಸಿರಿ. ಹಾಗೆ ಹೆಚ್ಚಾಗಿ ನೀವು ಪ್ರಾರ್ಥನೆ ಮಾಡಬೇಕು. ಯಾವ ವಿಷಯಕ್ಕಾಗಿ ನೀವು ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಬರೀ ಕಷ್ಟ ಇರುವಾಗ ಹಾಗೂ ವೇದನೆ ದುಃಖ ಇರುವಾಗ ಮಾತ್ರ ಅಲ್ಲ ಉಪವಾಸ ಮಾಡುವಂಥದ್ದು. ನಾವು ಹೇಗೆ ನಮ್ಮ ಶರೀರವನ್ನ ಶಿಸ್ತಿನಲ್ಲಿ ಇಟ್ಟುಕೊಳ್ಳಲು ಅನೇಕ ಕಾರ್ಯಗಳನ್ನು ಮಾಡ್ತೇವೆ. ಕೆಲವರು ತಮ್ಮ ಶರೀರಗಳನ್ನು ಶಿಸ್ತಿನಲ್ಲಿ ಇಟ್ಟುಕೊಳ್ಬೇಕೆಂದು ಡಯಟ್ಗಳನ್ನು ಮಾಡ್ತಾರೆ, ಸಿಕ್ಕಿದ ಎಲ್ಲ ಆಹಾರವನ್ನು ತಿನ್ನೋದಿಲ್ಲ, ವ್ಯಾಯಾಮಗಳನ್ನು ಮಾಡ್ತಾರೆ. ಯಾಕೆ? ಶರೀರ ಶಿಸ್ತಿನಲ್ಲಿರಬೇಕು, ಡಿಸಿಪ್ಲಿನ್ ಆಗಿರಬೇಕು, ಹಾಗೆ ಫಿಟ್ ಆಗಿರಬೇಕೆಂದು. ಹಾಗೆ ನಮ್ಮ ಆತ್ಮಿಕ ಮನುಷ್ಯನು ಫಿಟ್ ಆಗಿರಬೇಕು, ಆ ಆತ್ಮಿಕ ಮನುಷ್ಯನು ಶಿಸ್ತಿನಲ್ಲಿ ಇರಬೇಕೆಂದು ಹೇಳುವುದಾದರೆ ಉಪವಾಸ ಪ್ರಾರ್ಥನೆಯು ಒಂದು ಆಯುಧವಾಗಿದೆ. ಉಪವಾಸ ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಆತ್ಮನು ಬಲಗೊಳ್ಳುವವನಾಗಿದ್ದಾನೆ. ಗಲಾತ್ಯ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಆತ್ಮಕ್ಕೂ ಶರೀರಕ್ಕೂ ಒಂದಕ್ಕೊಂದು ಯಾವಾಗಲೂ ಹೋರಾಡುವಂಥದ್ದಾಗಿದೆ. ನಮ್ಮ ಆತ್ಮ ಬಲವುಳ್ಳದಾದರೆ ಮಾತ್ರವೇ ನಾವು ಜಯವನ್ನು ಹೊಂದಲಿಕ್ಕೆ ಸಾಧ್ಯ. ಶರೀರದಲ್ಲಿ ನಾವು ಸುಮ್ಮನೆ ಫಿಟ್ ಆಗಿದ್ದೇವೆ ಅಂತ ಅಲ್ಲ, ಆತ್ಮದಲ್ಲಿ ಬಲವುಳ್ಳವರೇ ನಿಜವಾಗಿಯೂ ಎಲ್ಲ ಸಮಸ್ಯೆಗಳಲ್ಲಿ ಜಯವನ್ನ ಕಾಣಲಿಕ್ಕೆ ಸಾಧ್ಯ. ಶರೀರ ಫಿಟ್ ಆಗಿರುವಾಗ ಯಾವ ಸಮಯದಲ್ಲಿ ಯಾವ ಚಿಕ್ಕ ಬಲಹೀನತೆಗಳು, ಒಂದು ಚಿಕ್ಕದಾದಂಥ ಇನ್ಫೆಕ್ಷನ್ ಆದರೆ ನಮ್ಮ ಶರೀರ ನಾವು ಎಷ್ಟೇ ಡಿಸಿಪ್ಲಿನ್ ಆಗಿ ಇಟ್ಕೊಂಡು ಎಷ್ಟೇ ಫಿಟ್ ಆಗಿ ಇಟ್ಕೊಂಡ್ರೂ ಕೂಡ ಅದರಲ್ಲಿ ಅನೇಕ ವಿಧವಾದ ಬಲಹೀನತೆಗಳನ್ನು ಕಾಣ್ತೇವೆ. ಆದರೆ ಆತ್ಮದಲ್ಲಿ ನಾವು ಬಲವುಳ್ಳವರಾದರೆ ನಮ್ಮ ಜೀವಿತದಲ್ಲಿ ಶಾರೀರಿಕವಾಗಿ ಬಲಹೀನತೆ ಬಂದರೂ ಅಥವಾ ನಮಗೇನೇ ಲೌಕಿಕವಾಗಿ ಸಮಸ್ಯೆಗಳು ಬಂದರೂ ನಾವು ಸುಲಭವಾಗಿ ಎದುರಿಸಬಹುದಾಗಿದೆ. ಆದ ಕಾರಣ ಉಪವಾಸವಿದ್ದು ನಿಮ್ಮ ಆತ್ಮನನ್ನ ಬಲಗೊಳಿಸಿರಿ. ಆತ್ಮನು ಬಲವಾಗಿರಬೇಕು. ದೇವರು ನಮ್ಮ ಜೀವಿತದಲ್ಲಿ ಒಂದು ಆತ್ಮವನ್ನ ಕೊಟ್ಟಿದ್ದಾರೆ. ಆ ಆತ್ಮವು ಬಲವಾಗಿರುವಾಗಲೇ ಬರುವ ಎಲ್ಲ ಸಮಸ್ಯೆಗಳನ್ನ ಧೈರ್ಯದಿಂದ ನಾವು ಫೇಸ್ ಮಾಡಲಿಕ್ಕೆ ಸಹಾಯಕರವಾಗ್ತದೆ. ನಾವು ನೋಡುವುದಾದರೆ ಮೊದಲನೇದಾಗಿ ಸಂಪೂರ್ಣವಾದ ಉಪವಾಸ. ಉದಾಹರಣೆಯಾಗಿ ನೀವು ಮೂರು ದಿನ ಉಪವಾಸ ಮಾಡ್ತೀರಾ ಎಂದು ನೀವು ದೇವರಲ್ಲಿ ನಿರ್ಧರಿಸುವುದಾದರೆ ಪ್ರಾರ್ಥನೆಯೊಟ್ಟಿಗೆ ಆ ಉಪವಾಸವನ್ನು ಪ್ರಾರಂಭಿಸಿ ಸಂಪೂರ್ಣವಾಗಿ ನೀವು ಉಪವಾಸ ಮಾಡಬಹುದು. ಇದು ನಿಮಗೆ ಬಿಟ್ಟಂಥದ್ದು, ಹೀಗೇ ಮಾಡಬೇಕಂತ ಅಲ್ಲ. ದೇವರು ನಿಮಗೆ ಆರೋಗ್ಯವನ್ನ ಬಲವನ್ನ ಕೊಡುವುದಾದರೆ, ನಿಮಗೆ ಸಾಮರ್ಥ್ಯ ಇರುವುದಾದರೆ, ಕೆಲವರಿಗೆಲ್ಲ ಶಾರೀರಿಕವಾಗಿ ಅವರು ಪ್ರತಿದಿನ ಮಾತ್ರೆ ತೆಗೆದುಕೊಳ್ಳುವವರಿರ್ತಾರೆ. ಹಾಗಾಗಿ ನಿಮ್ಮ ಶರೀರಕ್ಕೆ ಅನುಗುಣವಾಗಿ ಕರ್ತನ ಬಲವು ನೀವು ಪಡೆದುಕೊಂಡು ಸಂಪೂರ್ಣವಾಗಿ ಉಪವಾಸ ಮಾಡ್ಬೋದು. ಅಪೊಸ್ತಲ ಕೃತ್ಯ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಚನಕ್ಕೆ ಬರುವಾಗ ಪೌಲನು ದಮಸ್ಕ ಪಟ್ಟಣದಲ್ಲಿ ದೇವರು ಅವನನ್ನು ಸಂಧಿಸುವಾಗ ಅವನು ಮೂರು ದಿವಸ ಕಣ್ಣು ಕಾಣದೆ ಏನು ತಿನ್ನಲಿಲ್ಲ, ಏನು ಕುಡಿಯಲಿಲ್ಲ ಎಂದು ವಾಕ್ಯ ಹೇಳುತ್ತದೆ. ಹಾಗಾದರೆ ಮೂರು ದಿವಸಗಳ ಕಾಲ ಏನು ತಿನ್ನದೆ ಕುಡಿಯದೆ ಕೂಡ ನೀವು ಉಪವಾಸವನ್ನ, ಕಠಿಣವಾದ ಉಪವಾಸವನ್ನ ನೀವು ಮಾಡಬಹುದು. ಕಠಿಣವಾಗಿ ಉಪವಾಸವನ್ನ ಎಸ್ತೇರಳು ಕೂಡ ಅನ್ನಪಾನಗಳನ್ನ ಬಿಟ್ಟು, ಎಸ್ತೇರಳ ಪುಸ್ತಕವನ್ನ ನೀವು ಓದುವುದಾದ್ರೆ ಶತ್ರುವಾದಂಥ ಆಮಾನನು ಯಹೂದ್ಯರನ್ನ ಸಂಪೂರ್ಣವಾಗಿ ನಾಶಪಡಿಸಬೇಕೆಂದು ಯೋಜನೆಯನ್ನ ಇಟ್ಟುಕೊಂಡು ರಾಜನಿಂದ ಒಂದು ಶಾಸನಕ್ಕೆ ಸಹಿ ಹಾಕಿಸಿಕೊಂಡು ಬರುವಾಗ ಎಸ್ತೇರಳು ಅನ್ನ ಪಾನಗಳನ್ನ ಬಿಟ್ಟು, ಅನ್ನ ಮತ್ತೆ ಪಾನ, ನೀರು ಕುಡಿಯುವುದನ್ನು ಊಟ ಮಾಡುವುದನ್ನ ಬಿಟ್ಟು ಹಗಲಿರುಳು ಅವರು ಉಪವಾಸ ಪ್ರಾರ್ಥನೆಯನ್ನ ಮಾಡುವುದನ್ನ ನೋಡ್ತೇವೆ. ಅವ್ರು ಯಾಕಾಗಿ ಉಪವಾಸ ಮಾಡಿದ್ರಂದ್ರೆ ಶತ್ರುವಿನ ಬಲವು, ಶತ್ರುವಿನ ಯೋಜನೆ ಮುರಿಯಲ್ಪಡಬೇಕು, ಯಹೂದಿಯ ಜನಾಂಗವು ಉಳಿಯಬೇಕು, ಯಹೂದಿಯ ಜನಾಂಗವು ಸಂರಕ್ಷಿಸಲ್ಪಡಬೇಕು ಎಂದು ಎಸ್ತೇರಳು ಮೂರು ದಿವಸ ಉಪವಾಸ ಮಾಡಿದಳು. ನಾವು ಆ ವಚನವನ್ನು ಓದೋಣ. ಎಸ್ತೇರಳ ಪುಸ್ತಕ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನವನ್ನು ಓದೋಣ. ಆಗ ಎಸ್ತೇರಳು, ನೀನು ಹೋಗಿ ಶೂಷಾನಿನಲ್ಲಿ ಸಿಕ್ಕುವ ಎಲ್ಲ ಯೆಹೂದ್ಯರನ್ನ ಕೂಡಿಸಿ, ನೀವೆಲ್ಲರೂ ಮೂರು ದಿನ ಹಗಲಿರುಳು ಅನ್ನಪಾನಗಳನ್ನ ಬಿಟ್ಟು ನನಗೋಸ್ಕರ ಉಪವಾಸ ಮಾಡಿರಿ, ಅದರಂತೆ ನಾನು ನನ್ನ ಸೇವಕಿಯರೊಡನೆ ಉಪವಾಸದಿಂದಿರುವೆನು ಎಂದು ಅವಳು ಹೇಳುವುದನ್ನ ನೋಡ್ತಾ ಇದ್ದೇವೆ. ಹಾಗೆ ಉಪವಾಸವಿದ್ದು ದೇವರ ಬಳಿ ಪ್ರಾರ್ಥಿಸಿದ ನಂತರ ದೇವರು ಅವಳ ಪ್ರಾರ್ಥನೆಯನ್ನ ಕೇಳಿ ಯಹೂದ್ಯರನ್ನ ಸಂರಕ್ಷಿಸುವುದನ್ನ ನಾವು ಕಾಣಲ್ಪಡ್ತೇವೆ. ಎಸ್ತೇರಳ ಪುಸ್ತಕವನ್ನ ನೀವು ಸಂಪೂರ್ಣವಾಗಿ ಓದುವಾಗ ನಿಮಗೆ ಅರ್ಥವಾಗ್ತದೆ. ಸಂಪೂರ್ಣವಾಗಿ ಅವರು ಸಂರಕ್ಷಿಸಲ್ಪಡುವುದು ಮಾತ್ರ ಅಲ್ಲ, ಯಹೂದ್ಯರು ಸಂರಕ್ಷಿಸುವುದು ಮಾತ್ರ ಅಲ್ಲ, ಆಮಾನನು ಯಹೂದ್ಯರಿಗೆ ವಿರುದ್ಧವಾಗಿ ಮಾಡಿದಂತಹ ಆ ಕುತಂತ್ರದಲ್ಲಿ, ಮೋರ್ದೆಕೈಗೆ ವಿರುದ್ಧವಾಗಿ ಮಾಡಿದ ಕುತಂತ್ರದಲ್ಲಿ ಅವನೇ ಸಿಕ್ಕಿ ಹಾಕಿಕೊಳ್ತಾನೆ. ಮೋರ್ದೆಕೈಗೆಂದು ನೇಣನ್ನ ಹಾಕ್ಲಿಕ್ಕೆ ಅವನು ಸಿದ್ಧಪಡಿಸಿರ್ತಾನೆ. ಅದೇ ನೇಣಿಗೆ ಆಮಾನನನ್ನು ಅಹಷ್ವೇರೋಷನು ಒಪ್ಪಿಸಿಕೊಡುವುದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಉಪವಾಸ ಪ್ರಾರ್ಥನೆಗೆ ಬಲ ಇದೆ. ದೇವರ ಬಳಿಯಲ್ಲಿ ನಾವು ಯಥಾರ್ಥವಾಗಿ ನಂಬಿಕೆಯಿಂದ ಉಪವಾಸ ಮಾಡುವುದಾದರೆ ದೇವರು ಖಂಡಿತವಾಗಿಯೂ ಸಹಾಯ ಮಾಡ್ತಾರೆ. ಮೂರು ದಿನ ಉಪವಾಸವನ್ನ ಎಸ್ತೇರಳು ಮಾಡ್ತಾಳೆ. ಯಾವುದಕ್ಕೋಸ್ಕರ? ತನ್ನ ಜನರ ಸಂರಕ್ಷಣೆಗೋಸ್ಕರ. ಹಾಗಾದ್ರೆ ನಮ್ಮ ಕುಟುಂಬದ ಸಂರಕ್ಷಣೆಗೋಸ್ಕರ, ನಮ್ಮ ಮಕ್ಕಳ ಸಂರಕ್ಷಣೆಗೋಸ್ಕರವಾಗಿ, ನಮ್ಮ ಗಂಡನ ಕೆಲಸದಲ್ಲಿ ಜಯ ಸಿಗಬೇಕು, ನಮ್ಮ ಕುಟುಂಬದಲ್ಲಿ ಜಯ ಸಿಕ್ಕಬೇಕು, ನಮ್ಮ ಹೆಂಡತಿಯ ಜೀವಿತದಲ್ಲಿ ಒಂದು ಜಯ ಸಿಕ್ಕಬೇಕು, ಬದಲಾವಣೆ ಕಾಣಬೇಕು, ನಾವು ಕುಟುಂಬವಾಗಿ ಅನ್ಯೂನ್ಯವಾಗಿರ್ಬೇಕು. ದುಷ್ಟ ಸೈತಾನನಿಗೆ ಆಮಾನನು ಹೋಲಿಸಲ್ಪಟ್ಟಿದ್ದಾನೆ. ಈ ಆಮಾನನು ನಮ್ಮ ಕುಟುಂಬವನ್ನು ನಾಶಪಡಿಸಬಾರದು ಎಂದು ಹೇಳುವುದಾದ್ರೆ ನಾವು ಕೂಡ ಉಪವಾಸದಿಂದ ಇದ್ದು ವಾರದಲ್ಲಿ ಒಮ್ಮೆ ಆದರೂ ನಮ್ಮ ಕುಟುಂಬಗಳಿಗೋಸ್ಕರವಾಗಿ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡುವುದು ಒಳ್ಳೆಯ ಕಾರ್ಯವಾಗಿದೆ. ಮಕ್ಕಳ ಜೀವಿತದ ಕುರಿತಾಗಿ, ಭವಿಷ್ಯದ ಕುರಿತಾಗಿ, ಹಾಗೆ ಸೇವೆಯ ಕುರಿತಾಗಿ, ಸಭೆಯ ಕುರಿತಾಗಿ ನಾವು ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಈಗ ಉದಾಹರಣೆಯಾಗಿ ನೀವು ಮೂರು ದಿವಸ ಸಂಪೂರ್ಣವಾದ ಉಪವಾಸವನ್ನ ಮಾಡಬಹುದು. ಇಲ್ಲ, ನನ್ನ ಕೈಯಲ್ಲಿ ಮೂರು ದಿವಸ ಅನ್ನಪಾನಗಳನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯವಿಲ್ಲ ಎಂದು ಹೇಳುವುದಾದ್ರೆ ನೀವು ಎರಡು ಹೊತ್ತು ಆಹಾರವನ್ನ ತ್ಯಜಿಸಿ ಒಂದು ಹೊತ್ತು ಮಾತ್ರ ರಾತ್ರಿ ಸಮಯದಲ್ಲಿ ದಾನಿಯೇಲನು ಮಾಡಿದ ರೀತಿಯಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನ ಮಾಡಬಹುದಾಗಿದೆ. ಸಾಧಾರಣವಾದಂಥ ಉಪವಾಸವನ್ನ ಮಾಡಬಹುದಾಗಿದೆ. ದಾನಿಯೇಲನು ಇಪ್ಪತ್ತೊಂದು ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡ್ತಾನೆ. ಹೇಗೆ ಪ್ರಾರ್ಥನೆ ಮಾಡ್ತಾನೆ ಅಂದ್ರೆ, ಸಾಧಾರಣವಾದಂತಹ ಆಹಾರವನ್ನ ಸೇವಿಸುತ್ತಾ, ಅಂದ್ರೆ ಸಂಜೆಯ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಸಾಧಾರಣವಾದಂತಹ ಆಹಾರವನ್ನ, ರುಚಿ ಪದಾರ್ಥಗಳನ್ನ ಬಿಟ್ಟು ಸಾಧಾರಣವಾಗಿ, ಉದಾಹರಣೆಯಾಗಿ ಹೇಳುವುದಾದ್ರೆ ಗಂಜಿಯಂತಹ ಆಹಾರ ಆಗಿರಬಹುದು, ರುಚಿ ಪದಾರ್ಥಗಳನ್ನ ತ್ಯಜಿಸಿ ಸಾಧಾರಣವಾದಂತಹ ಆಹಾರವನ್ನ ಸೇವಿಸಿ ಎರಡೊತ್ತು ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಹಾಗೆ ಮತ್ತೆ ಇನ್ನು ಕೆಲವರು ಏನನ್ನು ಕೂಡ ತಿನ್ನೋದಿಲ್ಲ, ಆದರೆ ನೀರನ್ನ ಸೇವಿಸುವಂಥದ್ದು, ಜ್ಯೂಸನ್ನ ಸೇವಿಸುವಂಥದ್ದು. ಕೆಲವರು ಏನ್ ಮಾಡ್ತಾರೆ, ನೀರು ಸೇವಿಸ್ತೇನೆ, ಜ್ಯೂಸ್ ಸೇವಿಸ್ತೇನೆ ಅಂತ ಫ್ರೂಟ್ಸ್ ಜ್ಯೂಸ್ ಕಂಟಿನ್ಯೂಸ್ ಆಗಿ ಕುಡಿಯುವಂಥದ್ದು, ಓ ಆರ್ ಎಸ್ ಕುಡಿಯುವಂಥದ್ದು, ಹೀಗೆ ಕಂಟಿನ್ಯೂಸ್ ಆಗಿ ಕುಡಿತಾನೆ ಇರ್ತಾರೆ. ಹೀಗೆ ನಾವು ಮಾಡಬಾರದು. ಉಪವಾಸ ಎಂದು ಹೇಳುವುದಾದರೆ ನೀರನ್ನ ಸೇವಿಸಿ. ಇನ್ ಕೇಸ್ ನಮಗೆ ತುಂಬಾ ಎಮರ್ಜೆನ್ಸಿ ಸುಸ್ತಾಗ್ತಾ ಇದೆ, ಗ್ಲೂಕೋಸ್ ಲೆವೆಲ್ ಕಡಿಮೆ ಆಗ್ತಾ ಇದೆ ಅನ್ನೋ ಸಮಯದಲ್ಲಿ ಬೇಕಿದ್ರೆ ಒಂದು ಚಿಕ್ಕ ಫ್ರೂಟ್ ಜ್ಯೂಸನ್ನ ಕುಡಿಬಹುದು. ಆದರೆ ನೀರನ್ನ ಕುಡಿದು ಪ್ರಾರ್ಥನೆಯಲ್ಲೇ ನಿಮ್ಮ ಸಮಯವನ್ನ ಕಳೆಯುವುದಾದ್ರೆ ನಿಮಗೆ ಖಂಡಿತವಾಗಿಯೂ ಕರ್ತನಿಂದ ನೀವು ಬಲವನ್ನು ಹೊಂದಿಕೊಳ್ಳಲು ಸಾಧ್ಯವಾಗ್ತದೆ. ಆದ ಕಾರಣವೇ ಉಪವಾಸ ಇದ್ದಾಗ ಹೆಚ್ಚು ಪ್ರಾರ್ಥನೆಯಲ್ಲಿ ನೀವು ಸಮಯ ಕಳೆಯಿರಿ. ಆಗ ನಿಮಗೆ ಸುಸ್ತಾಗುವಂಥದ್ದು ಅಥವಾ ಹೊರಗಿನ ಜ್ಞಾನ, ಆಹಾರ ಸೇವಿಸಬೇಕು, ಹಾಗೆ ಅದನ್ನು ತಿನ್ನಬೇಕೆಂಬ ನೆನಪು ಬರೋದಿಲ್ಲ. ಆದ ಕಾರಣ ಉಪವಾಸ ಮಾಡುವಾಗ ದೇವರೊಂದಿಗೆ ಸಮಯವನ್ನು ಕಳೆದು ನೀವು ಉಪವಾಸ ಮಾಡುವುದಾದರೆ, ದೇವರೊಟ್ಟಿಗೆ ಆ ಪ್ರಸನ್ನತೆಯಲ್ಲಿ ಹೋಗುವಾಗ, ಮೋಶೆ ನಲವತ್ತು ದಿವಸಗಳ ಕಾಲ ಕಠಿಣವಾಗಿ ಉಪವಾಸ ಮಾಡಿದನು, ಯಾವುದನ್ನು ಕೂಡ ಸೇವಿಸಲಿಲ್ಲ. ದೇವರು ಅವನು ಮಾತ್ರ ಆ ಪ್ರಸನ್ನತೆಯಲ್ಲಿ ಅವನು ಹೋಗಿ ಬರುವಾಗ ಅವನ ಮುಖವನ್ನ ನೋಡ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಪ್ರಸನ್ನತೆ ದೇವರ ಸಮ್ಮುಖದಿಂದ ಮೋಶೆ ಹಿಂದಿರುಗಿ ಬರುವಾಗ. ಹಾಗಾದರೆ ನಮ್ಮ ಮುಖವು ಪ್ರಸನ್ನತೆಯಿಂದ ಇರಬೇಕು. ನಮ್ಮ ಜೀವಿತದಲ್ಲಿ ಆತನ ಪ್ರಸನ್ನತೆ ತುಂಬಬೇಕಂದ್ರೆ ಆತನ ಸಮ್ಮುಖದಲ್ಲಿ ಸಮಯ ಕಳಿಬೇಕು. ಮೋಶೆಯು ಕೂಡ ಕಠಿಣವಾಗಿ ಉಪವಾಸ ಮಾಡುವುದನ್ನ ನಾವು ನೋಡ್ತೇವೆ. ಮತ್ತೆ ನೋಡುವುದಾದ್ರೆ ಆಂಶಿಕವಾದ ಉಪವಾಸ, ಅದೇ ದಾನಿಯೇಲನ ಉಪವಾಸ. ದಾನಿಯೇಲನ ಗ್ರಂಥ ಹತ್ತನೇ ಅಧ್ಯಾಯ ಮೂರನೇ ವಚನ. ಮೂರು ವಾರ ಮುಗಿಯುವ ತನಕ ನಾನು ರುಚಿ ಪದಾರ್ಥವನ್ನು ತಿನ್ನಲಿಲ್ಲ, ಮಾಂಸವನ್ನು ದ್ರಾಕ್ಷಾರಸವನ್ನು ನನ್ನ ಬಾಯಿಗೆ ಹಾಕಲಿಲ್ಲ, ಎಣ್ಣೆಯನ್ನು ಹಚ್ಚಿಕೊಳ್ಳಲಿಲ್ಲ. ನೋಡಿ, ಇಲ್ಲಿ ಮೂರು ವಾರ ಉಪವಾಸ ಮಾಡ್ತಾ ಇದ್ದಾನೆ, ಅಂದ್ರೆ ಇಪ್ಪತ್ತೊಂದು ದಿವಸ ರುಚಿ ಪದಾರ್ಥಗಳನ್ನ ತ್ಯಜಿಸಿದ್ದಾನೆ. ಸಾಧಾರಣವಾದ ಉಪವಾಸ ಇದಾಗಿದೆ. ರುಚಿ ಪದಾರ್ಥಗಳನ್ನ ತ್ಯಜಿಸಿ ಉಪವಾಸ ಮಾಡುವಂಥದ್ದು. ನೀವು ಕೂಡ ರುಚಿ ಪದಾರ್ಥಗಳನ್ನ ತ್ಯಜಿಸಿ ಉಪವಾಸ ಮಾಡಬಹುದು. ನಾನು ಇಪ್ಪತ್ತೊಂದು ದಿವಸಗಳ ಕಾಲ ಉಪವಾಸ ಇರ್ತೇನೆ ಎಂದು ನೀವೇನಾದ್ರೂ ನಿರ್ಧರಿಸ್ ನಿರ್ಧರಿಸಿದ್ರೆ, ನನಗೆ ಕೆಲವೊಮ್ಮೆ ತುಂಬಾ ಸಮಸ್ಯೆ ಇದೆ, ಉಪವಾಸನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅನ್ನೋ ಸಮಯದಲ್ಲಿ ನೀವು ಒಂದು ಹೊತ್ತು ಕೂಡ ಉಪವಾಸವಿದ್ದು, ಉದಾಹರಣೆಗೆ ಹೇಳುವುದಾದ್ರೆ ಬೆಳಗಿನ ತಿಂಡಿಯನ್ನ ಬಿಟ್ಟು ಸಂಜೆ ನಾಲ್ಕು ಇಲ್ಲ ಐದು ಗಂಟೆಯವರೆಗೂ ದೇವರಲ್ಲಿಯೇ ಪ್ರಾರ್ಥನೆಯಲ್ಲಿಯೇ ನೀವು ಸಮಯ ಕಳೆದು ಸಂಜೆ ಐದು ಗಂಟೆಗೆ ಒಂದು ಲಘುವಾದ ಆಹಾರವನ್ನ ಸೇವಿಸಬಹುದಾಗಿದೆ. ಇಲ್ಲ ನನಗೆ ಎರಡು ಹೊತ್ತು ಬಲ ಇದೆ ಅಂದರೆ ಎರಡು ಹೊತ್ತು ಆಹಾರನ ಬಿಟ್ಟು ರಾತ್ರಿಯ ಸಮಯದಲ್ಲಿ ಎಂಟು ಒಂಬತ್ತು ಗಂಟೆಗೆ ನೀವು ಲಘುವಾದ ಆಹಾರವನ್ನು ಸೇವಿಸಬಹುದು. ಇಲ್ಲ ನನಗೆ ಸಂಪೂರ್ಣವಾಗಿ ಬಲ ಇದೆ ಎನ್ನುವುದಾದರೆ ನೀವು ಮೂರು ಹೊತ್ತು ಆಹಾರವನ್ನು ತ್ಯಜಿಸಿ ಏನಾದರೂ ಲೈಟ್ ಆಗಿರುವಂತಹ ನೀರನ್ನು ಕುಡಿದು ಅಥವಾ ನಿಮಗೆ ಆಗ್ತಾನೆ ಇಲ್ಲ ಅನ್ನೋ ಸಮಯದಲ್ಲಿ ಜ್ಯೂಸ್ಗಳನ್ನು ತೆಗೆದುಕೊಳ್ಳಬಹುದಾಗಿದೆ. ಮೂರು ದಿನ ಉಪವಾಸ ಮಾಡಬಹುದು, ಏಳು ದಿನ ಉಪವಾಸ ಮಾಡಬಹುದು, ಇಪ್ಪತ್ತೊಂದು ದಿವಸಗಳ, ನಲವತ್ತು ದಿವಸಗಳ ಉಪವಾಸವನ್ನು ಮಾಡಬಹುದು. ನಲವತ್ತು ದಿವಸಗಳು ನಾನು ಕಠಿಣವಾಗಿ ಉಪವಾಸ ಮಾಡ್ತೇನೆ ಎಂದು ನೀವು ಉಪವಾಸನೆ ಮಾಡದೆ ಅಭ್ಯಾಸ ಇಲ್ಲದೆ ಕೆಲವರು ತೀರ್ಮಾನ ತೆಗೆದುಕೊಳ್ತಾರೆ. ಉಪವಾಸವನ್ನ ನೀವು ಮಾಡದೆ ಹೊಸದಾಗಿ ನೀವು ಉಪವಾಸ ಮಾಡಬೇಕೆಂದು ಏನಾದರೂ ನಿಮಗೆ ಆಸೆ ಇರುವುದಾದರೆ ಅಥವಾ ದೇವ ಪ್ರೇರಣೆ ಇರುವುದಾದರೆ ಮೊದಲು ಒಂದು ದಿವಸದಿಂದ ಉಪವಾಸ ಮಾಡಿ. ಅಂದರೆ ಒಂದು ದಿವಸದಲ್ಲಿ ಒಂದು ಹೊತ್ತು ಅಥವಾ ಎರಡು ಹೊತ್ತು ಆಹಾರವನ್ನು ಬಿಟ್ಟು ಉಪವಾಸ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇಲ್ಲವಾದರೆ ನಂತರ ಮೂರು ದಿವಸ ಉಪವಾಸವಿದ್ದು ಮೂರು ದಿವಸವು ಒಂದೊತ್ತು ಅಥವಾ ಎರಡು ಹೊತ್ತು ಆಹಾರವನ್ನು ತ್ಯಜಿಸಿ ನೀವು ಎಷ್ಟೇ ಹೊತ್ತು ಆಹಾರವನ್ನು ತ್ಯಜಿಸಿದ್ರೂ ನೀವು ನೀರುಗಳನ್ನು ಸೇವಿಸಬಹುದು. ನೀರುಗಳನ್ನು ಸೇವಿಸದೆ ನಾನು ಕಠಿಣವಾಗಿ ಅನ್ನಪಾನಗಳನ್ನು ಬಿಟ್ಟು ಮಾಡ್ತೇನೆ ಅಂದರೂ ಅದು ಕೂಡ ನಿಮಗೆ ಬಿಟ್ಟಿರುವಂಥದ್ದಾಗಿದೆ. ಮತ್ತು ನಾವು ನೋಡುವುದಾದರೆ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೆಂಟನೇ ಅಧ್ಯಾಯದಲ್ಲಿ ಕಪಟವಾದ ಉಪವಾಸವನ್ನು ನಾವು ಮಾಡಬಾರ್ದು. ಜನರು ನೋಡಲಿ, ಮೇಲಿನ ನೋಟಕ್ಕೆ ಅಲ್ಲ ನಾವು ಉಪವಾಸ ಮಾಡುವಂಥದ್ದು. ಉಪವಾಸ ಮಾಡುವಾಗ ನಾವು ವೈಯಕ್ತಿಕವಾಗಿ ಪ್ರಾರ್ಥನೆಗಳನ್ನು ಮಾಡಬೇಕು. ಅದಕ್ಕೆ ನೋಡುವುದಾದರೆ ಐವತ್ತೆಂಟನೇ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಏಳನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಲೆಯುತ್ತಿರುವ ಬಡವರನ್ನ ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯನ್ನ ಕಂಡವರಿಗೆಲ್ಲ ಅವರಿಗೆ ಒದಿಸುವುದು, ನಿನ್ನಂತೆ ನರನಾಗಿರುವ ಯಾವನೇ ಆಗಲಿ ಮುಖವನ್ನ ತಪ್ಪಿಸಿಕೊಳ್ಳದೆ ಇರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ. ನೋಡಿ, ನಾವು ಅನೇಕ ಸಮಯದಲ್ಲಿ ದೇವರ ವಾಕ್ಯ ನಮ್ಗೆ ಏನ್ ತಿಳಿಯಪಡಿಸ್ತಾ ಇದೆ ಅಂದ್ರೆ, ಕೆಲವರಿಗೆ ಸಹಾಯ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಆಗುವಾಗ ನಾವು ಸಹಾಯ ಮಾಡದೆ ನಾನು ನಿನಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ ಎಂದು ಹೇಳುವುದಲ್ಲ. ನಮ್ಮ ಕೈಯಲ್ಲಿ ಅವರಿಗೆ ಒದಿಸ್ಲಿಕ್ಕೆ ಸಾಮರ್ಥ್ಯ ಇದ್ದು ಕೂಡ ಒದಿಸದೇ ಇದ್ದು ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ ಅಂದ್ರೆ ಅದೇನು ಪ್ರಯೋಜನವಾಗೋದಿಲ್ಲ. ಅದಕ್ಕೆ ವಾಕ್ಯ ಹೇಳ್ತಾ ಇದೆ, ಬೆತ್ತಲೆ ಇರೋರ್ನ ಕಂಡಾಗ, ಅಂದ್ರೆ ಕಷ್ಟದಲ್ಲಿ, ಸಮಸ್ಯೆಗಳಲ್ಲಿ, ನೋವಿನಲ್ಲಿ, ಪ್ರಯಾಸಗಳಲ್ಲಿ, ಈ ದಿನಗಳಲ್ಲಿ ಅನೇಕರು ಈ ರೀತಿಯಾಗಿ ಹೋಗ್ತಾ ಇದ್ದಾರೆ. ಕೆಲವೊಮ್ಮೆ ನಮ್ಗೆ ಸಹಾಯ ಮಾಡ್ಲಿಕ್ಕೆ ಆಗದೇ ಇರುವಾಗ ಅವರ ಅಗತ್ಯತೆಗಳು ಸಂಧಿಸಲಿ ಎಂದು ಪ್ರಾರ್ಥನೆ ಮಾಡೋಣ. ನಮ್ಮ ಕೈಯಲ್ಲಿ ಸಹಾಯ ಮಾಡ್ಲಿಕ್ಕೆ ಆದಾಗಿಯೂ ನಾವು ಸಹಾಯ ಮಾಡದೇ ಇರುವಾಗ ಅದು ತಪ್ಪಾದ ಕಾರ್ಯವಾಗಿದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಹಸಿದಲ್ಲಿ ಅವನಾಗಿದ್ದೆ, ನೀವು ನನಗೆ ಊಟ ಕೊಡಲಿಲ್ಲ, ಬಟ್ಟೆ ಇಲ್ಲದವನಾಗಿದ್ದೆ, ನಾನು ನಿಮ್ಮನ್ನ ನೋಡಲು ಬಂದಾಗ ನೀನು ನನಗೆ ಏನು ಕೊಡಲಿಲ್ಲ ಎಂದು ಯೇಸು ಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹೇಳುವುದನ್ನು ನೋಡ್ತೇವೆ. ಹಾಗಾಗಿ ನಾವು ಇನ್ನೊಬ್ಬರಿಗೋಸ್ಕರವಾಗಿ ನಮ್ಮ ಕೈಯಲ್ಲಿ ಆಗುವುದನ್ನ ಕೊಡಬೇಕು. ಕಪಟವಾದ ಭಕ್ತಿಗಳನ್ನ ಇಟ್ಟುಕೊಳ್ಳಬಾರದು. ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವುದರ ಜೊತೆಗೆ ನಮ್ಮ ಜೀವಿತದಲ್ಲಿ, ನಮ್ಮ ನಡತೆಯಲ್ಲಿ ಕ್ರಿಸ್ತನಿಗೆ ಅನುಗುಣವಾಗಿರುವ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಕೆಲವರು ತುಂಬಾ ಆತ್ಮಿಕರಾಗಿರ್ತಾರೆ, ತುಂಬಾ ಪ್ರಾರ್ಥನೆ ಮಾಡ್ತಾರೆ, ಆದರೆ ಅವರ ಕೈಯಲ್ಲಿ ಆಗುವ ಸಮಯದಲ್ಲಿ ಬೇರೊಬ್ಬರಿಗೆ ಸಹಾಯ ಮಾಡುವುದಿಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಇದೇ ನನಗೆ ಇಷ್ಟವಾದ ಉಪವಾಸ ವ್ರತ. ಅಂದ್ರೆ ನೀವು ಉಪವಾಸ ಮಾಡಬೇಕಾದ್ರೇನೆ ಈ ಕಾರ್ಯಗಳನ್ನ ಮಾಡಿ ಎಂದು ನಾನು ಹೇಳ್ತಾ ಇಲ್ಲ. ಎಲ್ಲ ಸಮಯದಲ್ಲೂ ನಮ್ಮ ಕೈಯಲ್ಲಿ ಆಗುವಾಗ, ಕೆಲವರು ಬಂದು ನಮ್ಮ ಬಳಿಯಲ್ಲಿ ಕಷ್ಟವನ್ನ, ವೇದನೆಗಳನ್ನ ಹೇಳಿಕೊಳ್ಳುವಾಗ, ನಿಮ್ಮ ಬಳಿಯಲ್ಲಿ ಅಕ್ಕಿ ಇದ್ದು ಕೂಡ ಕೊಡದೆ, ಓಕೆ ಸಿಸ್ಟರ್ ನಿಮ್ಮ ಹಸಿವಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ, ಓಕೆ ಬ್ರದರ್ ನಿಮ್ಮ ಹಸಿವಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಅಂದ್ರೆ ಅದಕ್ಕೆ ಏನೂ ಪ್ರಯೋಜನವಿರೋದಿಲ್ಲ, ಅರ್ಥವಿರೋದಿಲ್ಲ. ಅದೇ ನೀವು ಅಕ್ಕಿಯನ್ನ ಕೊಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ ಎಂದು ಹೇಳುವಾಗ ಕ್ರಿಸ್ತನ ಪ್ರೀತಿಯನ್ನ ನೀವು ತೋರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಉಪವಾಸ ಪ್ರಾರ್ಥನೆ ಅಥವಾ ನೀವು ಎಷ್ಟೋ ಸಮಯದಲ್ಲಿ ನೆನೆಸ್ಕೊಳ್ಬೋದು, ನಾನು ಉಪವಾಸ ಮಾಡಿದ್ದೇನೆ, ಪ್ರಾರ್ಥನೆ ಮಾಡಿದ್ದೇನೆ, ದೇವ್ರು ಖಂಡಿತ ನನಗೆ ಜಯ ಕೊಡ್ತಾರೆ ಎಂದು. ಆದರೆ ನೀವು ಉಪವಾಸ ಮಾಡಲಿಕ್ಕೆ ನಿಮ್ಮ ಜೀವಿತದಲ್ಲಿ, ನಿಮ್ಮ ಜೀವನದಲ್ಲಿ ಕಪಟತನ ಇರಬಾರ್ದು. ಒಳಗೊಂದು ಹೊರಗೊಂದು ಸ್ವಭಾವಗಳು, ಒಳಗೆ ಬೇರೆ ಸ್ವಭಾವ, ಆಚೆ ನೋಡುವಾಗ ಆತ್ಮೀಕವಾದಂತಹ ಪ್ರಾರ್ಥನೆ, ವಾಕ್ಯ ಇವೆಲ್ಲ ಹೆಚ್ಚಾಗಿದ್ದು ಒಳಗೆ ಫಲ ಕೊಡದೇ ಇರುವಂಥ ಸ್ವಭಾವಗಳಿರುವಾಗ ದೇವರು ಅಂಥ ಉಪವಾಸವನ್ನ ಕೇಳೋದಿಲ್ಲ. ನೀವು ಒಂದು ಯಾವುದೇ ಕಾರ್ಯಗಳನ್ನ ಉಪವಾಸ ಇರಬೇಕಾದ್ರೆ ಮಾತ್ರ ಸಹಾಯ ಮಾಡಬೇಕೆಂದು ದೇವರು ಹೇಳ್ತಾ ಇಲ್ಲ. ಎಲ್ಲ ಸಮಯದಲ್ಲೂ ನಿಮ್ಮ ಕೈಯಲ್ಲಿ ಆಗುವ ಸಮಯದಲ್ಲಿ, ನಿಮ್ಮ ಕೈಯಲ್ಲಿ ಆಗುವ ಸಮಯದಲ್ಲಿ ನೀವು ಮಾಡುವುದಾದರೆ ಅದೇ ನಿಜವಾದಂತಹ ದೇವರಿಗಿಷ್ಟವಾದಂಥ ಉಪವಾಸ ವ್ರತವಾಗಿದೆ. ನೀವು ಬರೀ ಹಣ ಸಹಾಯ ಅಥವಾ ನಿಮ್ಮ ಕೈಯಲ್ಲಿ ಇರುವಂಥ ಸಹಾಯ ಮಾತ್ರ ಅಲ್ಲ, ಬಡವರಿಗೆ, ಹಸಿದವರಿಗೆ ವಾಕ್ಯವನ್ನ ಹೇಳುವವರಾಗಬೇಕು. ಮುರಿದ ಮನಸ್ಸುಳ್ಳವರಿಗೆ, ಜಜ್ಜಲ್ಪಟ್ಟಂಥವರಿಗೆ, ರೋಗಿಗಳಿಗೋಸ್ಕರ ಭಾರವಾಗಿ ಪ್ರಾರ್ಥನೆ ಮಾಡಬೇಕು. ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವಾ? ಉಪವಾಸ ಇರುವಾಗ ಬರೀ ನಮಗೋಸ್ಕರನೇ ನಾವು ಪ್ರಾರ್ಥನೆ ಮಾಡ್ತೇವೆ. ನಮ್ಮ ಕೈಯಲ್ಲಿ ಆಗುವಾಗ ಸಹಾಯ ಮಾಡುವುದರ ಜೊತೆಗೆ ಎರಡನೇದಾಗಿ ಪ್ರಾರ್ಥನೆಯನ್ನ ಕೂಡ ಮಾಡಬೇಕು. ಮತ್ತೆ ನಾವು ನೋಡುವುದಾದರೆ ಇನ್ನು ಹೇಗೆ ಆತ್ಮಿಕವಾದ ಉಪವಾಸವನ್ನ ನಾವು ಮಾಡಬೇಕು. ಮತ್ತೆ ನೋಡುವುದಾದ್ರೆ ನಾಲ್ಕು ಮತ್ತು ಐದನೇ ಅಧ್ಯಾಯದಲ್ಲಿ ಹೇಳ್ತದೆ, ನಿಮ್ಮ ಉಪವಾಸಗಳು ಹೇಗಿರುವಂಥದ್ದಾಗಿದೆ ಅಂದರೆ ನಿಮ್ಮ ಆಳುಗಳನ್ನ ದುಡಿಯಲಿ ಎಳೆಯುತ್ತೀರಿ, ನೋಡಿರಿ, ನಿಮ್ಮ ಉಪವಾಸದ ಫಲವೇನೆಂದರೆ ವ್ಯಾಜ್ಯ, ಕಲಹ, ಕೇಡಿನ ಗುದ್ದು ಇವುಗಳೇ. ನೀವು ಈಗ ಮಾಡುವ ಉಪವಾಸವು ನಿಮ್ಮ ಪ್ರಾರ್ಥನೆಯನ್ನು ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ನೋಡಿ, ವಾಕ್ಯ ಹೇಳ್ತಾ ಇದೆ, ಮನುಷ್ಯನು ತನ್ನ ಆತ್ಮವನ್ನ ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದು. ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮನ್ನ ನಾವು ತಗ್ಗಿಸಿಕೊಳ್ಳಿಕ್ಕೋಸ್ಕರ, ನಮ್ಮ ಆತ್ಮವನ್ನ ಕುಂದಿಸಿಕೊಳ್ಳಿಕ್ಕೋಸ್ಕರ ದೇವರು ಉಪವಾಸವನ್ನ ನೇಮಿಸಿದ್ದಾರೆ. ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದು. ಒಬ್ಬನು ಜೊಂಡಿನಂತೆ ತಲೆಯನ್ನ ಬೊಗ್ಗಿಸಿಕೊಂಡು ಗೋಣಿತಟ್ಟನ್ನು ಬೂದಿಯನ್ನು ಆಸನ ಮಾಡಿಕೊಳ್ಳುವುದು ಯೆಹೋವನಿಗೆ ಸಮರ್ಪಕವಾದ ಉಪವಾಸ ಎನ್ನುತ್ತೀರೋ? ನೋಡಿರಿ, ಕೇಡಿನ ಬಂಧಗಳನ್ನ ಬಿಚ್ಚುವುದಕ್ಕೂ ನೊಗದ ಕಣಿಗಳನ್ನ ಕಳಚುವುದು, ಜಜ್ಜಿ ಹೋದವರನ್ನ ಬಿಡುಗಡೆ ಮಾಡುವುದು, ನೊಗಗಳನ್ನೆಲ್ಲ ಮುರಿಯುವುದು ಆಗಿದೆ ಉಪವಾಸ ಮಾಡುವುದು. ಆದ್ರೆ ವಾಕ್ಯ ಹೇಳ್ತಾ ಇದೆ, ನಮ್ಮ ಉಪವಾಸ ಪ್ರಾರ್ಥನೆಗಳಲ್ಲಿ ಏನೆಲ್ಲ ಇರ್ತದೆ ಅಂದ್ರೆ, ಅದೇ ದಿನದಲ್ಲಿ ಮನೆಯಲ್ಲಿ ಜಗಳ, ಕಲಹ, ಕೇಡಿನ ಗುದ್ದುಗಳು. ಹಾಗೆ ನೋಡುವುದಾದರೆ ಅನೇಕ ವಿಧವಾದಂತಹ ಕಲ್ಮಶಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಉಪವಾಸ ಮಾಡುವುದಾದರೆ ನಮ್ಮ ಉಪವಾಸ ಪ್ರಾರ್ಥನೆಯನ್ನ ಉನ್ನತ ಲೋಕಕ್ಕೆ ಅದು ಮುಟ್ಟಿಸುವುದಿಲ್ಲ ಎಂದು ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ಎಷ್ಟೋ ದಿವಸ ನೀವು ಉಪವಾಸ ಮಾಡಿ ನಿಮ್ಗೆ ಉತ್ತರ ಸಿಕ್ಕಿಲ್ಲ ಅಂದ್ರೆ ಕಾರಣ ನಿಮ್ಮಲ್ಲಿಯೇ ಇದೆ. ಅದನ್ನ ನೀವು ಸರಿಪಡಿಸಿಕೊಂಡು ಉಪವಾಸ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ಸಹಾಯ ಮಾಡ್ತಾರೆ. ನೀವೇನಾದರೂ ಹೊಸದಾಗಿ ಉಪವಾಸ ಮಾಡಬೇಕೆಂದು ತೀರ್ಮಾನ ಮಾಡಿರೋರಿಗೂ ಕೂಡ ದೇವರ ವಾಕ್ಯ ಏನು ಹೇಳ್ತಾ ಇದೆ ಅಂದರೆ, ಉಪವಾಸ ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಗೆ ಅಡ್ಡಿಪಡಿಸುವ ಯಾವ ಕಾರ್ಯಗಳು ನಮ್ಮಲ್ಲಿ ಇರಬಾರ್ದು. ಒಬ್ಬರನ್ನ ಕ್ಷಮಿಸದೆ ಹೊಟ್ಟೆ ಕಿಚ್ಚು, ವಂಚನೆ, ಕಪಟತನ, ಮೋಸ, ಅನ್ಯಾಯ ಇವುಗಳೆಲ್ಲ ನಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ನಾನು ಉಪವಾಸ ಮಾಡ್ತೇನೆ, ಉತ್ತರ ಹೊಂದಿಕೊಳ್ತೇನೆ, ನನ್ನ ಪ್ರಾರ್ಥನೆ ದೇವರು ಕೇಳ್ತಾರೆ ಅಂದರೆ ಅದು ನಿಮ್ಮ ತಪ್ಪಾದ ಕಲ್ಪನೆ ಆಗಿದೆ. ಆದರೆ ನೀವು ಉಪವಾಸ ಮಾಡುವಾಗ ದೇವರ ಬಳಿಯಲ್ಲಿ ನೀವು ಕೇಳಿಕೊಳ್ಳಬೇಕು, ದೇವರೇ ನನ್ನನ್ನು ಶುದ್ಧಿಪಡಿಸು, ನನ್ನ ಪ್ರಾರ್ಥನೆಗೆ ಅಡ್ಡಿಯಾಗಿರುವಂಥ ಯಾವುದೆಲ್ಲ ಕಾರ್ಯ ಇದೆ ಅದನ್ನು ಸರಿಪಡಿಸು. ಒಬ್ಬರನ್ನು ಕ್ಷಮಿಸದೇ ಇದ್ದರೆ, ಅವರ ಮೇಲೆ ದ್ವೇಷಗಳಿರುವುದಾದರೆ ಅವುಗಳನ್ನೆಲ್ಲ ಕ್ಷಮಿಸಿ ನೀವು ಪ್ರಾರ್ಥಿಸುವಾಗ ಮಾತ್ರವೇ ನೀವು ಪ್ರಾರ್ಥಿಸುವ ವಿಷಯಗಳಿಗೆ ಉತ್ತರ ಸಿಕ್ಕುವಂಥದ್ದಾಗಿದೆ ಸಹೋದರ ಸಹೋದರಿಯರೇ. ಹಾಗಾದರೆ ಯಾವ ವಿಧವಾದ ಉಪವಾಸವನ್ನು ನೀವು ಮಾಡಬೇಕೆಂದು ತೀರ್ಮಾನಿಸಿದ್ದೀರಾ? ಮೂರು ದಿವಸ ಉಪವಾಸ ಮಾಡಬಹುದು. ಮೂರು ದಿವಸದಲ್ಲಿ ಸಾಧಾರಣವಾಗಿ ಉಪವಾಸ ಮಾಡಬಹುದು, ಕಠಿಣವಾಗಿ ಉಪವಾಸ ಮಾಡಬಹುದು, ಹಾಗೆ ಅಸಾಧಾರಣವಾದ ಉಪವಾಸ. ಅಸಾಧಾರಣವಾದ ಉಪವಾಸ ಎಂದು ಹೇಳುವುದಾದರೆ ಅನ್ನ ಪಾನ ಎಲ್ಲವನ್ನ ಬಿಟ್ಟು ಉಪವಾಸ ಮಾಡುವಂಥದ್ದಾಗಿದೆ. ಮತ್ತು ಏಳು ದಿವಸ ಉಪವಾಸ ಮಾಡಬಹುದು. ಏಳು ದಿವಸ ಉಪವಾಸ ಮಾಡುವಂಥವರು ನೀವು ಎರಡು ಹೊತ್ತು ಉಪವಾಸ ಮಾಡಬಹುದು, ಒಂದು ಹೊತ್ತು ಉಪವಾಸ ಮಾಡಬಹುದು. ಇನ್ನು ಕೆಲವರು ಅನ್ನಪಾನಗಳನ್ನೆಲ್ಲ ಬಿಡ್ತೇನೆ ಅನ್ನೋದ್ರೂ ಕೂಡ ಅದು ನೀವು ಬಿಟ್ಟು ಮಾಡಬಹುದು. ಹಾಗೆ ನಾನು ಆಹಾರವನ್ನು ಸೇವಿಸುವುದಿಲ್ಲ, ಬರೀ ಲಿಕ್ವಿಡ್ ಫಾರ್ಮಲ್ಲಿರುವಂತಹ ನೀರನ್ನು, ಜ್ಯೂಸನ್ನು ತೆಗೆದುಕೊಳ್ತೇನೆ ಅಂದರೆ ನೀವು ಯಾವ ಸಮಯದಲ್ಲಿ ಅಂದರೆ ಎಲ್ಲ ಸಮಯದಲ್ಲೂ ಕಂಟಿನ್ಯೂಸ್ ಆಗಿ ತೆಗೆದುಕೊಳ್ಳಬೇಡಿ. ಯಾವೆಲ್ಲ ಸಮಯದಲ್ಲಿ ನಮಗೆ ಸ್ವಲ್ಪ ಶಾರೀರಿಕವಾಗಿ ಬಲಹೀನತೆ ಅನ್ನಿಸ್ತದೋ ಆ ಸಮಯದಲ್ಲಿ ಮಾತ್ರ ತೆಗೆದುಕೊಳ್ಳುವಂಥದ್ದು ಉತ್ತಮವಾಗಿದೆ. ಇಪ್ಪತ್ತೊಂದು ದಿವಸ ಇರ್ತೇನೆ ಎಂದು ಹೇಳುವುದಾದರೂ ಕೂಡ ಕೆಲವರು ತುಂಬ ಆತ್ಮಿಕ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಕೆಲವರು ಏನು ಮಾಡ್ತಾರೆ, ಇಪ್ಪತ್ತೊಂದು ದಿವಸಗಳು ಕೂಡ ಊಟ ಮಾಡದೆ ಪ್ರಾರ್ಥನೆಗೂ ಕೂಡ ಸಮಯ ಕೊಡದೆ ಉಪವಾಸ ಮಾಡುವವರಿದ್ದಾರೆ. ಉಪವಾಸ ಮಾಡುವುದಾದರೆ ಪ್ರಾರ್ಥನೆ ಮಾಡಿರಿ. ಇದನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಿ. ನೀವು ಪ್ರಾರ್ಥನೆಯಲ್ಲಿ ಸಮಯ ಕಳೆಯುವಾಗ, ಮೋಶೆ ಪ್ರಾರ್ಥನೆಯಲ್ಲಿಯೇ ನಲವತ್ತು ದಿವಸ ಸಮಯ ಕಳೆದನು. ಹಾಗೆ ನಾವು ಪ್ರಾರ್ಥನೆಯಲ್ಲಿಯೇ ಸಮಯ ಕಳಿಬೇಕು. ಹಾಗೆ ನಮ್ಮ ಶರೀರಕ್ಕೆ ಅನುಗುಣವಾಗಿ ಈಗ ಇಪ್ಪತ್ತೊಂದು ದಿವಸಗಳೆಲ್ಲ ಉಪವಾಸ ಮಾಡುವುದಾದರೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸವಿದ್ದು ಪ್ರಾರ್ಥನೆ ಮಾಡಬಹುದು. ಸಂಜೆ ಲೈಟಾಗಿ ಆಹಾರವನ್ನು ತೆಗೆದುಕೊಳ್ಳಬಹುದು. ಇಲ್ಲ ನನ್ನ ಕೈಲಿ ಸಾಮರ್ಥ್ಯ ಇದೆ ಅನ್ನೋದಾದರೆ ಇಪ್ಪತ್ತೊಂದು ದಿವಸಗಳ ಕಾಲ ಪಾನಗಳನ್ನು ಅಂದರೆ ಲಿಕ್ವಿಡ್ ಫಾರ್ಮಲ್ಲಿ ಇರುವುದನ್ನು ತೆಗೆದುಕೊಂಡು ಮಾಡಬಹುದಾಗಿದೆ. ಇಷ್ಟೆಲ್ಲ ರೀತಿಯಾಗಿ ನಾವು ಉಪವಾಸವನ್ನು ಮಾಡಬಹುದು. ದೇವರ ಆತ್ಮನ ಪ್ರೇರೇಪಣೆಯಿಂದ, ದೇವರ ಆತ್ಮನ ಸಹಾಯದಿಂದ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಉಪವಾಸ ಮಾಡುವಂತಹ ವಿಷಯಗಳಲ್ಲೂ ಕೂಡ ಉಪವಾಸ ಪ್ರಾರ್ಥನೆಗೆ ಉತ್ತರ ಸಿಕ್ಕಬೇಕಂದ್ರೂ ಕೂಡ ಹೇಗೆ ಉಪವಾಸ ಮಾಡಬೇಕು, ಯಾವ ರೀತಿ ಉಪವಾಸ ಮಾಡಬಾರದೆಂದು ಕೂಡ ನಮಗೆ ವಾಕ್ಯ ತಿಳಿಸಿಕೊಟ್ಟಿದೆ. ಕರ್ತನ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ಈ ವಾಕ್ಯವನ್ನ ಕೇಳುವ ಸಹೋದರ ಸಹೋದರಿನ ಆಶೀರ್ವದಿಸು, ಕೃಪೆಯಿಂದ ನಡೆಸು. ಉಪವಾಸ ಮಾಡಲು ಬೇಕಾದ ಕೃಪೆಯ ಬಲವನ್ನು ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.